ಇಂದು ಕೋಲಿ ಕಬ್ಬಲಿಗ ಮತ್ತು ತಳವಾರ ಸಮುದಾಯಗಳ ಒಂದು ಜಂಟಿಯಾಗಿ ಸುದ್ದಿಗೋಷ್ಠಿ ಮಾಡುವ ಮುಖ್ಯ ಉದ್ದೇಶ ಏನಂದ್ರೆ, ತಮಗೆಲ್ಲ ತಿಳಿದಿರುವಂತೆ ಹನ್ನೆರಡನೇ ಶತಮಾನದಲ್ಲಿ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಸಮ ಸಮಾಜ ನಿರ್ಮಾಣ ಮಾಡಬೇಕೆನ್ನುವಂಥ ಒಂದು ಕ್ರಾಂತಿಕಾರಿ ಶರಣ ಆದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಕೆಲವು ಕಿಡಿಗೇಡಿಗಳು ಏನು ಚಿತ್ತಾಪುರ ತಾಲೂಕಿನ ಮುತುಗಾ ಗ್ರಾಮದಲ್ಲಿ ಮುಖಕ್ಕೆ ಕೆಸರನ್ನು ಎರಚುವ ಮುಖಾಂತರ ಎಡಗೈ ಭಗ್ನಗೊಳಿಸಿರುವುದನ್ನು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಈ ಘಟನೆ ನಡೆದು ಐದು ದಿವಸಗಳಾದರೂ ಕೂಡ ಇಲ್ಲಿಯವರೆಗೆ ಪೊಲೀಸ್ ಅಧಿಕಾರಿಗಳಾಗಲಿ ಮತ್ತು ಜಿಲ್ಲಾಡಳಿತ ಆಗಲಿ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರುವುದು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ಜಿಲ್ಲೆಯಲ್ಲಿರುವಂಥ ನಮ್ಮ ಶಾಸಕರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಎಲ್ಲರೂ ಈ ಸಮಾಜದ ಹೆಸರು ಹೇಳಿ ಓಟ್ ತೆಗೆದುಕೊಂಡು ಬರ್ತಾರ. ಆದ್ರ ಈ ಸಮಾಜದ ಮತ್ತು ಅಲ್ಲದೆ ಇವತ್ತ ನಾಗರಿಕ ಸಮಾಜವನ್ನು ತಿದ್ದುವಂತ ಒಬ್ಬ ಮಹಾನ್ ಶರಣರಿಗೆ ಅಪಮಾನ ಮತ್ತು ಅನ್ಯಾಯ ಆಗಿರುವುದನ್ನು ಖಂಡಿಸದೇ ಇರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಬಂಧುಗಳೇ, ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇವತ್ತಿನ ದಿವಸ ಸ್ವತಃ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಒಂದು ಘಟನೆ, ಒಬ್ಬ ಶರಣ ಶರಣರು ಸಂತರು ಇವರಿಗೆ ರಕ್ಷಣೆ ಇಲ್ಲಪ್ಪ ಅಂದ್ರ ಇವತ್ತ ಅವರು ಸಂವಿಧಾನ, ಕಾನೂನು ಮತ್ತು ಅಂಬೇಡ್ಕರ್ ಬಗ್ಗೆ ಇವತ್ತ ಅವರಿಗೆ ಮಾತನಾಡಲಿಕ್ಕೆ ಯಾವ ನೈತಿಕತೆ ಇವತ್ತಿನ ದಿವಸ. ಇವತ್ತ ಐದು ದಿವಸ ಆಯ್ತು ಘಟನೆ ಆಗಿ, ಇಲ್ಲಿವರೆಗೆ ಯಾಕೆ ಒಬ್ಬ ಆರೋಪಿನೂ ಕೂಡ ಬಂಧಿಸಲಿಲ್ಲ? ಅದನ್ನು ಬಿಟ್ಟು ಇವತ್ತಿನ ದಿವಸ ವಿದೇಶ ಪ್ರವಾಸದಲ್ಲಿದ್ದಾರೆ ಅವರು. ಅದಲ್ಲದೆ ಇವತ್ತ ಕಲಬುರಗಿ ಜಿಲ್ಲಾಧಿಕಾರಿಗಳು ಇಂಥ ಒಂದು ಗಂಭೀರವಾದ ಘಟನೆ ಆಗ್ತಾ ಇದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ, ಚಿತ್ತಾಪುರ್, ಚಿಂಚೋಳಿ, ಕಾಳಗಿ, ಕಮಲಾಪುರ್, ಯಡ್ರಾಮಿ ಮತ್ತು ಶಾಬಾದ್ ಎಲ್ಲ ತಾಲೂಕಾ ಮತ್ತು ಎಲ್ಲ ಹೋಬಳಿಗಳಲ್ಲಿ ಇವತ್ತ ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ಆರೋಪಿಗಳನ್ನು ಬಂಧಿಸಬೇಕು ಎನ್ನುವಂತ ಹೋರಾಟವನ್ನು ಸಮಾಜ ಬಂಧುಗಳು ಮಾಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆ ನಗರದಲ್ಲಿ ಕೂಡ ಇವತ್ತ ಗಂಗಾನಗರ ಆಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಬೃಹತ್ ಪ್ರತಿಭಟನೆಗಳಾದರೂ ಕೂಡ ಈ ಸರ್ಕಾರ ಇದ್ದು ಸತ್ತಂಗದ. ಇವರಿಗೆ ಒಂದ್ ಜನನು ಕೂಡ ಕಾಳಜಿ ಇಲ್ಲ, ಯಾರು ಕ್ಯಾರೆ ಅಂತ ಇಲ್ಲ. ಕೂಡಲೇ ಜಿಲ್ಲಾಧಿಕಾರಿಗಳು ಇವತ್ತಿನ ದಿವಸ ನೀವು ಕ್ರಮ ತೆಗೆದುಕೊಳ್ಳದೆ ಹೋದ್ರೆ ಇವತ್ತ ನಿಮ್ ಕುರ್ಚಿ ಖಾಲಿ ಮಾಡುವಂತ ಕೆಲಸ ಮಾಡ್ರಿ. ಏನ್ ಮಾಡ್ತಾ ಇದೀರಿ ನೀವು ಎಸ್ ಪಿ, ಜಿಲ್ಲಾ ವರಿಷ್ಠಾಧಿಕಾರಿ ಏನ್ ಮಾಡ್ತಾ ಇದೀರಿ ನೀವು? ಇವತ್ತಿನ ದಿವಸ ಐದಾರು ದಿವಸ ಆದ್ರೂ ಕೂಡ ಒಬ್ಬ ಆರೋಪಿಗೆ ಬಂಧಿಸ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರ ನೀವು ಯಾಕೆ ಇರ್ಬೇಕು ಈಗ ಕುರ್ಚಿ ಮೇಲೆ? ಕುರ್ಚಿ ಖಾಲಿ ಮಾಡ್ಬೇಕನ್ನುವಂತ ಒಂದು ಮನವಿಯನ್ನು ಇವತ್ತು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ ಬಂಧುಗಳೇ. ನೀವು ಮಾತೆತ್ತಿದ್ರೆ ಇವತ್ತಿನ ದಿವಸ ಏನು ಪ್ರಜಾಪ್ರಭುತ್ವ, ಮಾತೆತ್ತಿದ್ರೆ ಇವತ್ತು ಸಂವಿಧಾನ, ಮಾತೆತ್ತಿದ್ರೆ ಇವತ್ತು ಕಾನೂನು ಅಂತ ಹೇಳ್ತಾ ಇದ್ರಿ. ಎಲ್ಲಿಗೆ ಹೋಗ್ಯದ ನಿಮ್ಮ ಕಾನೂನು? ಎಲ್ಲಿಗೆ ಹೋಗ್ಯದ ನಿಮ್ಮ ಸಂವಿಧಾನ? ಯಾಕೆ ಆರೋಪಿಗಳು ಬಂಧನ ಮಾಡ್ತಾ ಇಲ್ಲ? ಇವತ್ತಿನ ದಿವಸ ಇವತ್ತ ಈ ಸಮಾಜಕ್ಕೆ ಕಣ್ಣೆರೆಸುವ ತಂತ್ರ ಈ ಒಂದು ಜಿಲ್ಲಾಡಳಿತ ಉಸ್ತುವಾರಿ ಮಂತ್ರಿಗಳು ನೀವು ಮಾಡ್ತಾ ಇದ್ರಿ. ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕ. ಇವತ್ತ ಏನು ಈ ಸಮಾಜದ ತಳವಾರ ಸಮಾಜಕ್ಕೆ ಈ ಹಿಂದೆ ಎಸ್ ಟಿ ಪ್ರಮಾಣ ಪತ್ರವನ್ನು ಇವತ್ತ ಸರಳವಾಗಿ ಇವತ್ತಿನ ದಿವಸ ನೀಡಲಾಗ್ತಿತ್ತು. ಇದೇ ಈ ಉಳಿದ ವಿಜಯಪುರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಸರಳವಾಗಿ ಕೊಡ್ತಾ ಇದಾರ. ಆದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಮಾತ್ರ ಇವತ್ತ ಏನು ಈ ತಳವಾರ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಇದರಿಂದ ಎಷ್ಟು ಗಂಭೀರತೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಇವತ್ತ ಈ ಶಿಕ್ಷಣದಿಂದ ವಂಚಿತರಾಗ್ಯಾರ. ನಮ್ಮ ರೈತರು ಇವತ್ತ ಕೃಷಿಯಿಂದ ವಂಚಿತರಾಗಿದಾರ. ನಮ್ಮ ಉದ್ಯಮಿಗಳು ಇವತ್ತ ಆರ್ಥಿಕದಿಂದ ವಂಚಿತರಾಗಿದಾರ. ಇವತ್ತ ಮಹಿಳೆಯರು, ಮಕ್ಕಳು ಇವತ್ತಿನ ದಿವಸ ಶಾಲಾ ಕಾಲೇಜುಗಳಲ್ಲಿ ಇವತ್ತ ದಾಖಲಾತಿ ಇರಲಾರ್ದೆ ಇವತ್ತು ಒದ್ದಾಡ್ತಾ ಇದಾರ. ಸರ್ಕಾರ ಕತ್ತಿ ಕಾಯ್ತಾ ಇದೆ. ಏಳು ತಿಂಗಳಾಯ್ತು ಇವತ್ತಿನ ದಿವಸ ಒಬ್ಬರಿಗೂ ಕೂಡ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ.